ನಾನು ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಕಾರ್ಮಿಕ ಘಟಕವನ್ನ ಮೊದಲು ನೇಮಕಾತಿ ಆದೇಶವನ್ನ ಈಗಿದೆ, ಅದನ್ನ ಓದಿ ನಾನು ಹೇಳ್ತೀನಿ. ಇಲ್ಲಿ ಯಾರ್ಯಾರ ಹೆಸರಿದೆ ಅವ್ರು ದಯಮಾಡಿ ಬಂದು ಇದನ್ನ ಇದ್ ಮಾಡ್ಕೊಬೇಕು ಅಂತ ನಾನು ಕೇಳ್ಕೊತೀನಿ. ಅದರಲ್ಲಿ ಈಗ ಬೆಂಗಳೂರು ಉತ್ತರ ಜಿಲ್ಲಾ ಸಮಿತಿ ಆದೇಶದ ಮೇರೆಗೆ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಕಾರ್ಮಿಕ ಘಟಕದ ಸಮಿತಿಯನ್ನು ತಕ್ಷಣದಿಂದ ಜಾರಿಗೆ ಬರುವಂತೆ ನೇಮಕ ಮಾಡಲಾಗಿದೆ. ಈ ಅಂಗ ಘಟಕದ ಕಾಲಾವಧಿ 3 ವರ್ಷ ಅಥವಾ ಜಿಲ್ಲೆ ಕಾರ್ಯಕಾರಿ ಸಮಿತಿಯ ವಿಶ್ವಾಸ ಇರುವ ತನಕ ಆಗಿರುತ್ತದೆ. ಕ್ಷೇತ್ರದ ಕಾರ್ಮಿಕ ಘಟಕದ ಪದಾಧಿಕಾರಿಗಳು ಇವರು ಮೊದಲಿಗೆ ಕ್ಷೇತ್ರದ ಅಧ್ಯಕ್ಷರು ಇಮ್ರಾನ್ ಅವರು ಸಾಮಾನ್ಯವಾಗಿ ಹಿಂದೆಯಿಂದ ಸಾರ್ ಅವರು ಮೆಂಬರ್ಶಿಪ್ ತಗೊಂಡಾಗಿಂದ ಸಾರ್ ನನ್ನ ನಾಯಕತ್ವ, ನನ್ಗೆ ಏನಾದ್ರು ಒಂದು ಹುದ್ದೆ ಕೊಡಿ ಸರ್, ನಾನು ಕೆಲಸ ಮಾಡ್ಬೇಕು, ಹುದ್ದೆ ಕೊಡಿ ಸರ್ ಕೆಲಸ ಮಾಡ್ಬೇಕು ಅನ್ನೋ ತರ ಭಾರಿ ಉತ್ಸಾಹದಲ್ಲಿದ್ರು. ಆದ್ರೆ ನಾವು ಒಂದಿಷ್ಟು ಅವ್ರನ್ನ ಪರೀಕ್ಷೆ ಮಾಡ್ಬೇಕು, ಮತ್ತೆ ಪಕ್ಷದ ಒಟ್ಟಾರೆ ಶಿಸ್ತುಗಳಿಗೆ ಒಳಗಾಗಿದ್ದಾರ ನೋಡ್ಬೇಕು, ಈ ತರದೆಲ್ಲ ಇರೋ ಕಾರಣಕ್ಕೆ ಇಲ್ಲ ಹಣ ಕೊಡ್ತಾರೆ ಕೊಡ್ತಾರೆ ಅಂತ ಇದ್ವಿ. ಇಲ್ಲ ಸರ್ ಬೇಕು ಬೇಕು ಅಂತ ಫೈನಲ್ ಆಗಿ ಅವ್ರಿಗೆ ಇಲ್ಲಿಯ ಅಧ್ಯಕ್ಷ ಸ್ಥಾನವನ್ನ ತುಂಬಾ ಕೆಲಸ ಮಾಡ್ತಾ ಇದ್ದಾರೆ. ಮತ್ತೆ ಆ ಭಾಗದಲ್ಲಿ ಮುಸಲ್ಮಾನರಾಗಿ ಆ ಒಂದು ಇದರಲ್ಲಿ ಜನಾಂಗದವ್ರನ್ನ ಜಾಸ್ತಿ ಹೆಚ್ಚಿನ ಸಂಖ್ಯೆಯಲ್ಲಿ ಕರ್ಕೊಂಡ್ಬರೋದು, KRS ಪಕ್ಷದ ಬಗ್ಗೆ ಪರಿಚಯ ಮಾಡಿಸುವಂಥದ್ದು ಬೇರೆ ಬೇರೆ ತರದ್ದು ಅವ್ರ ನಿಟ್ಟಿನಲ್ಲಿ ಅವ್ರ ಏರಿಯಾದಲ್ಲಿ ಮಾಡ್ತಾ ಬಂದಿದ್ದಾರೆ. ಅವ್ರಿಗೆ ಅಭಿನಂದನೆಗಳನ್ನು ತಿಳಿಸ್ತಾ ಇದನ್ನ ನಮ್ಮ ರಾಜ್ಯ ಉಪಾಧ್ಯಕ್ಷರಾದಂತಹ ಸೋಮಸುಂದರ್ ಸರ್ ಅವರು ಅವ್ರಿಗೆ ನೇಮಕಾತಿ ಪತ್ರವನ್ನು ಕೊಡ್ಲಿ ಅಂತ ನಾನು ಕೇಳ್ಕೊತೀನಿ.
ಫೋಟೋ
ಆಯ್ತಾ? ಅಭಿನಂದನೆಗಳು ಇಮ್ರಾನ್, ಅಂತೂ ನಿಮ್ಗೆ ಹುದ್ದೆ ಸಿಕ್ಕಿದೆ.
ಏ ನಿಂತ್ಕೊಳಪ್ಪ, ಚೇರ್ ಚೇರ್ ಯಾವತ್ತು ತೆಗೆದ್ಬಿಟ್ಟಿದ್ದೆ, ನೀನು ನಿಂತ್ಕೊ.
ನಿಮ್ಗೆ ಇನ್ನೂ ಹೆಚ್ಚಿನ ಕೆಲಸ ನಿಮ್ ಕಡೆಯಿಂದ ಆಗ್ಲಿ ಅಂತ ಕೇಳ್ಕೊತೀನಿ.
ಚೇರ್ ಹಾಕಿ ನಿಂತ್ಕೊ ಅಲ್ಲೇ.
ಈಗ ಮುಂದಿನ ಕ್ಷೇತ್ರ ಉಪಾಧ್ಯಕ್ಷರು, ಕ್ಷೇತ್ರ ಉಪಾಧ್ಯಕ್ಷರು ಅಮ್ಜಾದ್ ಪಾಷಾ ಅವರು ಸೇಮ್ ಅವ್ರ ಜೊತೆನೆ ಅವರು ಒಂದ್ ರೀತಿ ಸ್ನೇಹಿತರು, ಒಂಥರ ಟ್ವಿನ್ಸ್ ಅನ್ಕೋತೀನಿ, ಬಟ್ ಬೇರೆ ಬೇರೆ ತಾಯಿ ಮಕ್ಕಳಾದ್ರೂ ಒಟ್ಟಾರೆ ಅವರು ಅಣ್ಣ ತಮ್ಮದಿರ್ ತರ ಒಗ್ಗಟ್ಟಾಗಿ ಕೆಲಸ ಮಾಡ್ತಾ ಅವರು ಅವ್ರ ಜೊತೆಗೆ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದಾರೆ. ಅವ್ರಿಗೆ ಇದೆ ಮುಂಚೆ ಉಸ್ತುವಾರಿ ಆಗಿದ್ದ ಮತ್ತೆ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದ ಶ್ರೀಕುಮಾರ್ ಅವರು ಈ ಪತ್ರವನ್ನ ಅವ್ರಿಗೆ ಹಸ್ತಾಂತರಿಸಬೇಕು ಅಂತ ಅಂದ್ಬಿಟ್ಟು ನೇಮಕಾತಿ ಪತ್ರವನ್ನ ಕೇಳ್ಕೊತೀನಿ.
ಫೋಟೋ ಮಾರೋ ಅದೇ.
ಈಗ ಕ್ಷೇತ್ರದ ಪ್ರಧಾನ ಕಾರ್ಯದರ್ಶಿಯಾಗಿ ಶ್ರೀ ಅಜಮತ್ ಶರೀಫ್ ಅವರು ಆಯ್ಕೆಯಾಗಿದ್ದಾರೆ. ಅವರು ಅಜ್ಮತ್ ಶರೀಫ್ ಅವರು ಬರ್ಲಿ. ಅವ್ರಿಗೆ ಇಲ್ಲಿಯ ಈ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದಂತಹ ಸತೀಶ್ ಅವರು ಅವರ ನೇಮಕಾತಿ ಪತ್ರವನ್ನು ಕೊಡ್ಬೇಕಂತ ನಾನು ಕೇಳ್ಕೊಂತೀನಿ. ಅಭಿನಂದನೆಗಳು ಅಜ್ಮತ್ ಶರೀಫ್ ಅವ್ರಿಗೆ, ಅಮ್ಜದ್ ಪಾಷಾ ಅವ್ರಿಗೆ ಅಭಿನಂದನೆಗಳನ್ನು ತಿಳಿಸ್ತಾ ಮುಂದಕ್ಕೆ ಇನ್ನೂ ದೊಡ್ಡ ಹೆಚ್ಚಿನ ಕೆಲಸಗಳನ್ನ ಮಾಡಲಿ ಅಂತ ನಾನು ಕೇಳ್ಕೊತೀನಿ. ಈಗ ಮುಂದೆ ಶ್ರೀ ಕ್ಷೇತ್ರದ ಸಂಘಟನಾ ಕಾರ್ಯದರ್ಶಿಯಾಗಿ ಶ್ರೀ ಮಹಮ್ಮದ್ ಹನೀಫ್ ಅವರು ಆಯ್ಕೆಯಾಗಿದ್ದಾರೆ. ಅವ್ರಿಗೆ ಪ್ರಧಾನ ಕಾರ್ಯದರ್ಶಿ ಅಂತ ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ವರದರಾಜ್ ಅವರು ಕೊಡ್ಬೇಕು ಅಂತ ಅಂದ್ಬಿಟ್ಟು ನಾನು ಭಾವಿಸ್ತೀನಿ, ಕೇಳ್ಕೊತೀನಿ.
ನಿಂತ್ಕೊಳ್ಳಿ ಸರಿ.
ಈಗ ಅವ್ರಿಗೆ ಅಭಿನಂದನೆಗಳು. ಮಾಡಿ, ಒಳ್ಳೆ ಕೆಲಸ ಮಾಡಿ. ಈಗ ಕಾರ್ಯದರ್ಶಿ ಆದಂತ ರುದ್ರೇಶ್ ಅವರು ಬನ್ನಿ.
ಆಮೇಲೆ
ಇವ್ರದ್ದು ಅಷ್ಟೇ, ಇವ್ರನ್ನ ಯಾವ್ದೋ ಒಂದು ಕೇಸ್ಗೆ ಇವ್ರನ್ನ ಒಳಗ್ ಮಾಡ್ಕೊಂಡು ಪೊಲೀಸರು ಇವ್ರ ಹತ್ರ ಸುಮಾರು ಎಷ್ಟ್ ಸಾವಿರ ರೂಪಾಯಿನ, 6,000ಕ್ಕೂ ಹೆಚ್ಚು ಬೇಡಿಕೆ ಇಟ್ಟು ಇವ್ರನ್ನ ತುಂಬಾ ಅಲ್ಸಿ ಅವ್ರಿಗೆ ಚಿತ್ರಹಿಂಸೆ ಕೊಡ್ತಾ ಇದ್ರು.
6,000.
ನಮ್ ಕಡೆಯಿಂದ ಒಂದು ಕಾಲ್ ಹೋದ ತಕ್ಷಣ ಅವ್ರಿಗೆ ಅದೆಲ್ಲ ಅವ್ರ ಅರಿವಾಯ್ತು. ಅಲ್ಲಿಂದ ಒಂದಿಷ್ಟು ಕೆಲಸ ಮಾಡ್ತಾ ಇದ್ರು. ಈಗ ಅವ್ರಿಗೆ ಇಲ್ಲಿಯ ಕಾರ್ಯದರ್ಶಿಯಾಗಿ ದಯಮಾಡಿ ತಿಪ್ಪೇಶ್ ಅವರು ನೇಮಕಾತಿ ಪತ್ರವನ್ನು ಕೊಡ್ಬೇಕಂತ ಕೇಳ್ಕೊತೀನಿ.
ಕಾರ್ಡು.
ಅಭಿನಂದನೆಗಳು ತಿಪ್ಪೇಶ್, ರುದ್ರೇಶ್. ಈಗ ಕ್ಷೇತ್ರ ಕಾರ್ಯದರ್ಶಿ ಅಬ್ದುಲ್ ಕಾರ್ಯದರ್ಶಿಯಾಗಿ ಆಯ್ಕೆ ಆಗಿದ್ದಾರೆ. ಅಬ್ದುಲ್ ಬನ್ನಿ.
ಚೇರ್ ಹಿಂದಕ್ಕೆ ತೆಗಿ.
ನಿಜವಾಗ್ಲೂ ಇವ್ರನ್ನೆಲ್ಲ ನೋಡ್ತಾ ಇದ್ರೆ 19-20 ವರ್ಷಕ್ಕೆ 20, 21, 22 ವರ್ಷ ಇರ್ಬೋದು ಅಷ್ಟೇ.
ಚೇರ್ ತೆಗೀರಪ್ಪ ಹಿಂದಕ್ಕೆ.
ಇವರೆಲ್ಲ ಬೇರೆ ತರ ಇವತ್ತು ಒಟ್ಟಾರೆ ಸಮಾಜದಲ್ಲಿ ಮಕ್ಕಳು ಬೇರೆ ತರನೇ ಇರುವಾಗ ಇಂಥ ಒಂದು ಮೌಲ್ಯಯುತ ರಾಜಕಾರಣಕ್ಕೆ ನನ್ನ ತೊಡಸ್ಕೊಬೇಕು ಅಂತ ಬಂದಿರೋ ನಿಜವಾಗ್ಲೂ ಖುಷಿ ವಿಷಯ.
ಚೇರ್ ತೆಗೀರಿ ಹಿಂದಕ್ಕೆ, ಹೋಗಿ ಕಾಣಿಸ್ತಿಲ್ಲ ಬ್ಯಾಕ್.
ಇದನ್ನ ಮಂಜುನಾಥ್ ಸರ್ ಅವರು ಕೊಡ್ಲಿ ಅಂತ ನಾನು ನೇಮಕಾತಿಯನ್ನ, ಬಾಬು ಕೊಡ್ಲಿ ಅಂತ ಅನ್ಬಿಟ್ಟು ನಾನು ನೇಮಕಾತಿಯನ್ನ ಕೇಳ್ಕೊತೀನಿ.
ಬಾಬು ಬಾಬು ಕೊಡ್ತಾರೆ. ಬಾಬು ಬಾ. ನಿಂತ್ಕೊಳ್ಳಿ,
ಮಂಜುನಾಥ್ ಸರ್ ಅಭಿನಂದನೆಗಳು. ಬನ್ನಿ, ಎಲ್ಲ ನಿಂತ್ಕೊಳ್ಳಿ.
ಇನ್ನು ಇದಿಟ್ಕೊಳ್ಳಿ ಎಲ್ಲ ಹಿಂದ್ಕಡೆಗೆ.
ಎಲ್ಲ ಈ ತರ ಇದನ್ನ ಇಟ್ಕೊಳ್ಳಿ.
ನೇಮಕಾತಿ.
ನಾನು ಇಟ್ಕೋತೀನಿ ನೇಮಕಾತಿ ಪತ್ರಗಳನ್ನ. ಯಾರಿಗೆಲ್ಲ ನೇಮಕಾತಿ ಪತ್ರ ಸಿಕ್ಕಿದೆ ಹಿಂಗ್ ಇಟ್ಕೊಳ್ಳಿ.
ಇದು ಯಶವಂತಪುರ
ಇದು
ಇದು ಯಶವಂತಪುರ ಕಾರ್ಮಿಕ ಘಟಕ, ಯಶವಂತಪುರ ವಿಧಾನಸಭಾ ಕ್ಷೇತ್ರ ಕಾರ್ಮಿಕ ಘಟಕ ನಡೀತಾ ಇದೆ. ಇದು ಒಂದಷ್ಟು ಇವ್ರಿಗೆ ಹೇಳಿದಾಗೆ ಒಂದು ಕಿರು ಪರಿಚಯ, ಇದೆಲ್ಲ ಹೇಗೆ ಇಷ್ಟೊಂದು ಸಂಘಟನೆ ಆಗ್ತಾ ಇತ್ತು ಅಂತ ನಿಮ್ ಗಮನಕ್ಕೆ.
ಈಗ ಈಗ
ಒಂದು ನಿಮಿಷ. ಈ ಘಟನೆ ಹೇಗಾಯ್ತು ಅಂದಂಗೆ ಆಗ್ಲೇ ಉಲ್ಲೇಖ ಮಾಡಿದಾಗೆ ಇಲ್ಲಿ ಯಶವಂತಪುರದ ಮತ್ತೆ ಪೀಣ್ಯದಲ್ಲಿ ಹಲವಾರು ಫ್ಯಾಕ್ಟರಿಗಳು ಕೆಲಸ ಮಾಡ್ತಿದ್ದಾವೆ ಅಲ್ಲಿ. ಆದ್ರೆ ಪೊಲೀಸ್ನವರು ಒಂದಷ್ಟು ಕುತಂತ್ರದಿಂದ ಮಾಮೂಲಿ ತಗೊಳ್ಬೇಕು ಅನ್ನೋ ಕಾರಣಕ್ಕಾಗಿ ಅಲ್ಲಿ ಕೆಲಸ ಮಾಡ್ತಿದ್ದಂತ ಈ ಕಾರ್ಮಿಕರನ್ನ, ನಮ್ಮ ಈಗ ಇಲ್ಲಿರುವಂತ ಏನು ಇದಾರೆ ಅಮ್ಜದ್ ಅವ್ರನ್ನ ಬೇರನ್ನ, ಅವರು ನೀನು ಬಾಲ ಕಾರ್ಮಿಕ ನೀನು ಅಂತ ಅನ್ಕೊಂಡು,
ರಾಜಗೋಪಾಲ್.
ಅದೇ ಅವರು ಬಾಲ ಕಾರ್ಮಿಕ ಅಂತ ಅನ್ಕೊಂಡು ನೀನ್ ಕೆಲಸ ಮಾಡಕ್ಕೆ ನಿಂಗೆ ಇದಿಲ್ಲ ಅಂತೇಳಿ ಅವ್ರನ್ನ ಎದುರಿಸ್ಬಿಟ್ಟೆ ಪೊಲೀಸ್ನವರು ಯಾವುದೇ ನೋಟಿಸ್ ಇಲ್ಲ, ಯಾವುದೇ FIR ಇಲ್ಲ, ಏನಿಲ್ಲ, ಕರ್ಕೊಂಡೋಗಿ ರಾಜಗೋಪಾಲ್ ನಗರ ಪೊಲೀಸ್ನವರು ಕೂರಿಸ್ಕೊಂಡಿದ್ರು. ಆದ್ರೆ ಅದಕ್ಕೆ ಪೂರ್ತಿ ಕಾನೂನು ವಿರುದ್ಧವಾದಂತ ಕೆಲಸ, ಕೇವಲ ಮಾಮೂಲಿ ವಸೂಲಿ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಅವರು ಪೊಲೀಸ್ನವರು ಅಲ್ಲಿ ರಾಜಗೋಪಾಲ್ ನಗರದ ಇನ್ಸ್ಪೆಕ್ಟರ್ ಪುನೀತ್ ಅವರು ಮತ್ತು ಒಂದಷ್ಟು ಜನ ಕೂರಿಸ್ಕೊಂಡೋಗಿ ಅವ್ರ ಮೊಬೈಲ್ ಕಸ್ಕೊಂಡು ಸ್ಟೇಷನ್ ಒಳಗಡೆ ಕೂರಿಸಿದ್ರು ಇಬ್ಬರಿಗೆ. ಆವಾಗ ನಾವು ಅದನ್ನ ಮಾಡಿ ನಿಮ್ಮ ವ್ಯಾಪ್ತಿಗೆ ಬರೋದಿಲ್ಲ, ಇದು ನಿಮ್ ಕಾರ್ಮಿಕ ವ್ಯಾಪ್ತಿಗೆ ಬರುತ್ತೆ, ನೀವು ಬಂದ್ರು ಅವರಿಗೆ ಯಾರಿಗೆ ಕಾರ್ಮಿಕ ಇಲಾಖೆ ಹಸ್ತಾಂತರ ಮಾಡಬೇಕಿತ್ತು ನೀವು ಬಾಲ ಕಾರ್ಮಿಕರಾಗಿದ್ರೆ. ಅದಕ್ಕಿಂತ ಮೊದಲು ನೀವು ಅವ್ರ ಏಜ್ ನೀವು ಪರೀಕ್ಷೆ ಮಾಡಬೇಕಿತ್ತು. 15 ವರ್ಷಕ್ಕಿಂತ ಕೆಳಗಿದ್ರೆ ಮಾತ್ರ ಬಾಲಕಾರ್ಮಿಕ ಆಗುತ್ತೆ, ಇಲ್ಲದೆ ಹೋದ್ರೆ ಅವ್ರು 15 ವರ್ಷಕ್ಕಿಂತ ಜಾಸ್ತಿ ಇದ್ದಾರೆ, ನೀವು ಅದನ್ನು ಪರಿಶೀಲನೆ ಮಾಡಿದ್ರೆ ನೀವು ಕೇವಲ ದುಡ್ಡು ವಸೂಲಿ ಮಾಡೋದಕ್ಕೆ ಭ್ರಷ್ಟಾಚಾರಕ್ಕಾಗಿ ನೀವು ಅವ್ರು ಕರ್ಕೊಂಡ್ ಕೂರ್ಸ್ಯಾರ ಅಂತೇಳಿ ನಾನು ಇನ್ಸ್ಪೆಕ್ಟರ್ ಪುನೀತ್ ಅವ್ರ ಹತ್ರ ಮಾತಾಡಿ ಕೇವಲ ಒಂದು 5 ನಿಮಿಷಕ್ಕೆ ಅವರನ್ನ ಬಿಟ್ಟು ಕಳಿಸಿದ್ರು. ಇದು ಪೊಲೀಸ್ನವರ ಭ್ರಷ್ಟಾಚಾರದಿಂದಾಗಿ ಈ ಪೀಣ್ಯ ಪೊಲೀಸ್ನವರ ಏನ ದುಡ್ಡಿನ ಅಪಹಪಿಯಿಂದಾಗಿ ಒಂದು ಎಲ್ಲರಿಂದನೂ ದುಡ್ಡು ವಸೂಲಿ ಮಾಡ್ಬೋದು ಕಾನೂನು ವಿರುದ್ಧವಾಗಿ ಅಂತ ಅನ್ಕೊಂಡು ಮಾಡಿದಂತ ಒಂದು ಕುತಂತ್ರಕ್ಕೆ ನಮ್ಮ ಕಡೆಯಿಂದ ಅದಕ್ಕೆ ತಡೆಯಾಗಿ ಅವರನ್ನ ತಕ್ಷಣ ಬಿಟ್ಕೊಳ್ಸಿದ್ರು. ಹಾಗಾಗಿ ಇವರೆಲ್ಲ ಪೀಣ್ಯ ಆಗದೆಲ್ಲ ಕೆಲಸ ಮಾಡ್ತಾರೆ, ಕಾರ್ಮಿಕರು, ಫ್ಯಾಕ್ಟ್ರಿ ಕೆಲಸ ಮಾಡ್ತಾರೆ, ಎಲ್ಲರೂ ನಮ್ಮ ಇದನ್ನ ಒಪ್ಕೊಂಡು ಇವ್ರ ಜೊತೆಲಿ ಇದ್ರೆ ನಮಗೆ ರಕ್ಷಣೆ ಸಿಗುತ್ತೆ, ಭ್ರಷ್ಟಾಚಾರ ತಡಿಬೋದು ಅನ್ನುವಂಥಕ್ಕೆ ಕೈ ಜೋಡಿಸೋ ದೃಷ್ಟಿಯಿಂದ ನಮ್ಮ ಪಕ್ಷಕ್ಕೆ ಸೇರ್ಕೊಂಡು ಈ ಎಲ್ಲ ಪದಾಧಿಕಾರಿಗಳಾಗಿದ್ದಾರೆ. ಹಾಗಾಗಿ ಇವರೆಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಹಾಗೆ ಇಂಥ ಒಂದು ನಮ್ಮ ಪಕ್ಷವನ್ನು ಇನ್ನೂ ವೃದ್ಧಿ ಮಾಡಲಿಕ್ಕೆ ಪೊಲೀಸರ ಭ್ರಷ್ಟಾಚಾರ ಕಾರಣಕ್ಕಾಗಿ ಅವರಿಗೂ ಒಂದು ರೀತಿಯಲ್ಲಿ ನಾನು ಪರೋಕ್ಷವಾಗಿ ಒಂಥರ ವಿಡಂಬನೆ ಅಂತಾರಲ್ಲ, ವ್ಯಂಗ್ಯವಾಗಿ ಅವರು ಕೂಡ ಅಭಿನಂದಿಸ್ತೀನಿ.
ನಮಸ್ಕಾರ. ಈಗ ತಗೊಂಡವರು ಇದ್ ಮಾಡಿ. ಈಗ ಇನ್ನೊಂದು ಘಟಕ ಲಾಸ್ಟ್ ಹೊಡೆದಾರೆ.
ಇನ್ನೊಂದು ಘಟಕ. ಹೊಡೆದಾರಲ್ಲ.
ಆಯ್ತು. ಈಗ ಮುಂದೆ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಕಾರ್ಮಿಕ ಘಟಕ ನೇಮಕಾತಿ ಆದೇಶವನ್ನ ಹಾಗೆ ಹೊರಡಿಸೋಣ. ಈಗ ಬೆಂಗಳೂರು ಉತ್ತರ ಜಿಲ್ಲಾ ಸಮಿತಿಯ ಆದೇಶದ ಮೇರೆಗೆ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರ ಕಾರ್ಮಿಕ ಘಟಕದ ಸಮಿತಿಯನ್ನು ತಕ್ಷಣದಿಂದ ಜಾರಿಗೆ ಬರುವಂತೆ ನೇಮಕ ಮಾಡಲಾಗಿದೆ. ಈ ಅಂಗ ಘಟಕದ ಕಾಲಾವಧಿ 3 ವರ್ಷ ಅಥವಾ ಜಿಲ್ಲಾ ಕಾರ್ಯಕಾರಿ ಸಮಿತಿಯ ವಿಶ್ವಾಸ ಇರುವ ತನಕ ಆಗಿರುತ್ತದೆ. ಕ್ಷೇತ್ರದ ಕಾರ್ಮಿಕ ಘಟಕದ ಪದಾಧಿಕಾರಿಗಳ ಹೆಸರು ಹಿಂಗಿದೆ. ಕ್ಷೇತ್ರದ ಅಧ್ಯಕ್ಷರು ಶ್ರೀ ಸಮೀರ್ ಪಾಷಾ ಅವರನ್ನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಸಮೀರ್ ಪಾಷಾ ಅವರು ದಯಮಾಡಿ
तुम ऐसे दो रिकॉर्ड
ನೋಡಿ, ನಿಜವಾಗ್ಲೂ ಅದನ್ನ ದಯಮಾಡಿ ನೇಮಕಾತಿ ಪತ್ರ ನಮ್ಮ ಉಪಾಧ್ಯಕ್ಷರು ಕೊಡ್ಲಿ ಅಂತ ನಾನು ಕೇಳ್ಕೊತೀನಿ.
इमरान तुम यहाँ का जाओ इमरान, वो उनका निकालो, वीडियो निकालो, ऐसा नहीं, ऐसा ऐसा आड़ा निकालो।
ರಾಜ್ಯ ಉಪಾಧ್ಯಕ್ಷರು ಇವರು ಓದ್ತಾ ಇರುವಂತಹ ಕಾಲೇಜು ವಿದ್ಯಾರ್ಥಿ ನೋಡಿ,
हाँ।
ಕೆಲಸ ಮಾಡ್ತಾ
ಹಿಂದೆ ಇತ್ತು ರಾಜಕೀಯ ವಿದ್ಯಾರ್ಥಿ ಇದರಿಂದ ಹಿನ್ನೆಲೆಯಿಂದ, ಅದು ಅಂದ್ರೆ ಕಾಲೇಜುಗಳಿಂದ ಹುಡ್ಕೊಂತ ಇತ್ತು ರಾಜಕೀಯ. ಇವತ್ತೆಲ್ಲ ಏನು ದೊಡ್ಡ ದೊಡ್ಡ ಲೀಡರ್ಗಳಾಗಿದ್ದಾರೆ ಅವರು ಕಾಲೇಜು ಇದರಿಂದ ಬಂದಂತವ್ರು, ಹಿನ್ನೆಲೆಯಿಂದ ಬಂದಂತವ್ರು, ವಿದ್ಯಾರ್ಥಿ ಹಿನ್ನೆಲೆಯಿಂದ ಅಂತ.
ವಿದ್ಯಾರ್ಥಿಯಾಗಿ ದುಡಿತಾ ಮಾಡ್ತೀವಿ, ಕಾರ್ಮಿಕ ಘಟಕದಲ್ಲಿ ಒಂದು ಫ್ಯಾಕ್ಟ್ರಿ ಕೆಲಸ ಮಾಡ್ತಿದ್ದಾರೆ.
ಇವರು ಯಾರು ಸಮೀರ್ ಪಾಷಾ ಇದ್ದಾರೆ, ಅವರು ಅದೇ ರೀತಿ ಇವಾಗ್ಲೇನೆ ಅಂದ್ರೆ ನಮ್ಮ ಬಡತನದ ಹಿನ್ನೆಲೆಯಿಂದ ಅವರು ಕೆಲಸ ಮಾಡ್ಕೊಂಡು ಓದ್ಕೊಂಡು ಪಾಪ ಇದ್ ಮಾಡ್ತಾರೆ. ಇಂಥ ಅದ್ರ ಜೊತೆಗೆ ಜೀವನ ಇದನ್ನ ಕಟ್ಕೊಂತ ಅದ್ರ ಜೊತೆಗೆ ಇದರ ಮೌಲ್ಯದ ಇದಕ್ಕೆ ರಾಜಕಾರಣಕ್ಕೆ ಬಂದಿರೋದು ನಿಜವಾಗ್ಲೂ ಶ್ಲಾಘನೀಯ. ಶುಭಾಶಯಗಳನ್ನ, ಧನ್ಯವಾದ ಮತ್ತೆ ಅಭಿನಂದನೆಗಳು ನಿನ್ಗೆ. ಇನ್ನು ಹೆಚ್ಚಿನ ಕೆಲಸ ನಿಂದಾಗ್ಲಿ, ಮತ್ತೆ ಇನ್ನು ಆಗ್ಲಿ, ಅದು ಒಳ್ಳೇದಾಗ್ಲಿ. ಈಗ ಮುಂದೆ ಇಲ್ಲಿ ಉಪಾಧ್ಯಕ್ಷರಾಗಿ ಅಬೂಬಕರ್ ಸಿದ್ದಿಕ್ ಅವರು ಆಯ್ಕೆ ಆಗಿದ್ದಾರೆ. ಅವರು ನೋಡಿ, ಅವ್ರಿಗೂ ದಯಮಾಡಿ ನಮ್ಮ ರಾಜ್ಯ ಉಪಾಧ್ಯಕ್ಷ ಅಂತ ಮಂಜುನಾಥ್ ಅವರು ಕೊಡ್ಲಿ ಅಂತ ಅಂದ್ಬಿಟ್ಟು, ಶ್ರೀಕುಮಾರ್ ಅವರು, ಸಾರಿ, ಈ ಉಸ್ತುವಾರಿ ಶ್ರೀಕುಮಾರ್ ಅವ್ರು ಕೊಡ್ಲಿ ಅಂತ ನಾನು ಕೇಳ್ಕೊತೀನಿ.
ಇಲ್ಲ,
ನೋಡಿ, ಇವತ್ತಿನ ಯುವಕರು, ಅದರಲ್ಲೂ ಮುಸಲ್ಮಾನ್ ಬಾಂಧವರು ಬಂದು ಸೇರ್ಕೋದು ನಿಜವಾಗ್ಲೂ ಒಂದು ರೀತಿಯ ಆಶಾದಾಯಕ ಮತ್ತೆ ತುಂಬಾ ಇದು ಸಂತೋಷದ ವಿಚಾರ ಅಂತ ಹೇಳ್ಬೋದು.
ಇನ್ನೂ ತೋರ್ಕೊಳ್ಳಿ, ಚೇತನ ಯಾಕೆ ಹೇಳಿ ಯಾರ್ಯಾರು
ಹಂಗೆ ಕ್ಷೇತ್ರದ ಪ್ರಧಾನ ಕಾರ್ಯದರ್ಶಿಯಾಗಿ ಆಕಾಶ್ ಅವರು ಆಯ್ಕೆಯಾಗಿದ್ದಾರೆ. ಆಕಾಶ್,
ಮೊಬೈಲ್ ಯಾಕನ ಬೇರೆ
ಇದನ್ನ ರಾಜ್ಯ ಉಪಾಧ್ಯಕ್ಷರು ಅವ್ರಿಗೆ ನೇಮಕಾತಿ ಪತ್ರ ಕೊಡ್ಲಿ, ಕೊಡ್ತೀನಿ ಅವ್ರಿಗೆ ಹೇಳ್ತೀನಿ. ಅಭಿನಂದನೆಗಳು ಬ್ರದರ್, ಒಳ್ಳೇದ್ ಮಾಡೋಣ.
ನಿಂತ್ಕೊಳ್ಳಿ, ಸರಿ ನಿಂತ್ಕೊಳ್ಳಿ.
ಮಾಡಿ.
ಈಗ
ಬೈ ಕಡೆ ಬೈ.
करो ये, फिर नए से फिर बनाएंगे।
ಮುಂದೆ ಕ್ಷೇತ್ರದ ಕಾರ್ಯದರ್ಶಿಯಾಗಿ ಸದ್ದಾಂ ಹುಸೇನ್ ಅವ್ರಿಗೆ ನಮ್ಮ ಪಕ್ಷದ ಜಿಲ್ಲಾಧ್ಯಕ್ಷರು, ಈ ಭಾಗದ ಜಿಲ್ಲಾಧ್ಯಕ್ಷರು ಸತೀಶ್ ಅವರು ಕೊಡ್ಲಿ ಅಂತ ಅಂದ್ಬಿಟ್ಟು ಕೇಳ್ಕೊತೀನಿ.
ಚೇರ್
ಸದ್ದಾಂ ಹುಸೇನ್ಗೆ ಅಭಿನಂದನೆಗಳು. ಪೂರ್ತಿ ಸಂಪೂರ್ಣ ಯುವಕರ ತಂಡ.
ಸರಿ
ಈಗ ಕ್ಷೇತ್ರದ ಕಾರ್ಯದರ್ಶಿ ಇನ್ನೊಬ್ರು ಮತ್ತೊಬ್ರು ಶ್ರೀ ಗೌಸ್ ಅವ್ರಿಗೆ ಪ್ರಧಾನ ಕಾರ್ಯದರ್ಶಿ ಆಚೆ
पाँच पड़ो।
ಹಾಂ ಹಾಂ
ಹೋಗಿದ್ದಾರೆ. ಗೌಸ್ ಬಂದಿಲ್ಲ, ಕಾರಣಾಂತರಗಳಿಂದ ಅವ್ರದ್ದೇನೋ ಆಸ್ಪತ್ರೆಗೆ ಇದು ಅಂತ ಅಂದ್ಬಿಟ್ಟು ಸಮಸ್ಯೆ ಇದೆ ಅಂತ ಹೇಳಿ ಅಲ್ಲಿ ಹೋಗಿದ್ದಾರೆ. ಗೌಸ್ ಬಂದಿಲ್ಲ. ಇದು ಈ ಭಾಗದ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಕಾರ್ಮಿಕ ಘಟಕದ ನೇಮಕಾತಿ ಹಿಂಗಿದೆ. ಬಂದಂತೆಲ್ಲರೂ ಯಾರ್ಯಾರಿಗೆ ಇವತ್ತು ನೇಮಕಾತಿ ಸಿಕ್ಕಿದೆ ಅವ್ರಿಗೆಲ್ಲ ಅಭಿನಂದನೆಗಳನ್ನ, ಶುಭಾಶಯಗಳನ್ನ ತಿಳಿಸ್ತಾ ಮುಂದೆ ಮುಂದೆ ಒಳ್ಳೆ ಕೆಲಸಗಳನ್ನು ಮಾಡ್ಲಿ ಅಂತ ಹೇಳ್ತಾ ಈಗ ಫೋಟೋ ತಗೊಳ್ಳಿ
ರೈಟ್, ನಾಲ್ಕು ಆಯ್ತು.
ಬನ್ನಿ ಬನ್ನಿ ಎಲ್ಲ ಬನ್ನಿ, ಈ ಕಡೆ ಬನ್ನಿ, ಎಲ್ಲ ಇಟ್ಕೊಳ್ಳಿ,
ಸರ್. ಅವ್ರು ಬಂದಿಲ್ಲ, ಬಂದಿಲ್ಲ.
ಹತ್ರಕ್ಕೆ ಬನ್ನಿ ಅಬೂಬಕರ್.
ನಾಲ್ಕಿದೆ ಅದಕ್ಕೆ ಕಣ.
ಒಂದು 4-5 ಜನ ಪ್ರತಿನಿಧಿ ಇರೋದು, ಒಬ್ರು ಬಂದಿಲ್ಲ.
ಓಕೆ
अभी अभी है कि कौन
ಸ್ವಲ್ಪ ಮುಂದ್ಗಡೆ ಸ್ವಲ್ಪ ಕೆಳಗಡೆ ಕೂತ್ಕೊಳ್ಳಿ.
अभी है? हाँ?
ಎಲ್ಲ ಬನ್ನಿ, ಎಲ್ಲ ಪದಾಧಿಕಾರಿಗಳು ತಗೊಂಡವರೆಲ್ಲ ಬನ್ನಿ ಈ
ये इसका है ना
अल्पसंख्यक
ಕಡೆ.
ಇಲ್ಲ ಇಲ್ಲ, ಆಮೇಲೆ ತಡೀರಿ,
तुम्हें यशवंतपुरा का अब है क्या है कि
ಇನ್ನೊಂದು
ಸರ್, ನೀವು ಮಂಜುನಾಥ್ ಸರ್ ಕಾಣ್ತಾ ಇಲ್ಲ.
सभी है।
ಹಾಂ, ಇಲ್ಲ ಇಲ್ಲ, ಪರವಾಗಿಲ್ಲ. ಹಾಂ ಸರಿ, ಶುಭಾಶಯ.
ಸರಿ,
ಶುಭಾಶಯಗಳು, ಅಭಿನಂದನೆಗಳು, ಒಳ್ಳೇದ್ ಮಾಡಿ. ಎಷ್ಟಾಗುತ್ತೋ ನೀವು ನಿಮ್ಗೆ ಹೆಂಗೆ ಅನ್ಯಾಯಕ್ಕೊಳಗಾಗಿ ನೀವು ಇದಾಗಿದ್ರೋ ಆತರ ಬೇರೆ ಯಾರೆಲ್ಲ ಅನ್ಯಾಯಕ್ಕೊಳಗಾಗಿರ್ತಾರೋ ಅವ್ರಿಗೆ ಸಹಾಯ ನಿಮ್ಮಿಂದ ಆಗ್ಲಿ, ಸೇವೆ ಸಿಗ್ಲಿ.
अब पूरे स्टाफ करो हमारे, फिर नए से बनाऊंगा
ಈಗ ಹಾಗೆ ಮುಂದುವರೆದು ಯಶವಂತಪುರ ಮತ್ತೊಮ್ಮೆ, ಈಗ ನಾವು ಮುಂಚೆ ಯಶವಂತಪುರ ಕಾರ್ಮಿಕರ ಘಟಕವನ್ನು ನಾವು ಮಾಡಿದ್ವಿ, ನೀವು ನೋಡಿದಿರಾ.
बनाएंगे नए।
ಈಗ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಅಲ್ಪಸಂಖ್ಯಾತರ ಘಟಕ ನೇಮಕಾತಿ ಆದೇಶವನ್ನ ಹೊರಡಿಸಲಾಗ್ತಾ ಇದೆ. ಬೆಂಗಳೂರು ಉತ್ತರ ಜಿಲ್ಲೆಯ ಸಮಿತಿ ಆದೇಶದ ಮೇರೆಗೆ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಅಲ್ಪಸಂಖ್ಯಾತ ಘಟಕದ ಸಮಿತಿಯನ್ನು ತಕ್ಷಣದಿಂದ ಜಾರಿಗೆ ಬರುವಂತೆ ನೇಮಕ ಮಾಡಲಾಗಿದೆ.
अब तुम्हारा आया था, कौन कौन आया है देखो।
ಈ ಅಂಗ ಘಟಕದ ಕಾಲಾವಧಿ 3 ವರ್ಷ ಅಥವಾ ಜಿಲ್ಲಾ ಕಾರ್ಯಕಾರಿ ಸಮಿತಿಯ ವಿಶ್ವಾಸ ಇರುವ ತನಕ ಆಗಿರುತ್ತದೆ. ಹೆಸರುಗಳು ಅಲ್ಲಿ ಕ್ಷೇತ್ರ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರಾಗಿ
ನೀನು ಬಾರೋ.
हाँ
ಶ್ರೀ ಫಜ್ಲೂರ್ ರೆಹಮಾನ್ ಅವರು ಆಯ್ಕೆಯಾಗಿದ್ದಾರೆ. ದಯಮಾಡಿ ಅದನ್ನ
ಅಭಿ ಬೈ.
हाँ हाँ हाँ,
ಹಬೀಬ್ ಅವರು ಅವರ ಅಲ್ಪಸಂಖ್ಯಾತ ಘಟಕದ ಉಸ್ತುವಾರಿ ಆಕ್ಚುಲಿ ಅವರು,
करेक्ट
ಒಂದು ಫೋಟೋ ಮಾರೋ तुम्हें,
ಅವ್ರನ್ನ ಇಟ್ಕೊಂಡು
है, करेक्ट है वो
फोटो मारो।
ನಾವು
देखते रहो।
ಅದಕ್ಕೆ ಅವ್ರಿಗೆ ಕಳಿಸಲ್ಲ.
ದಯಮಾಡಿ ಅವರೇ ಕೊಡ್ಬೇಕು ಅಂತ ನಾನು ಕೇಳ್ಕೊತೀನಿ.
फजलू, अब अब्दुल फोटो मारा फजलू क्या मार फोटो मारे
ಬನ್ನಿ ಬನ್ನಿ. Thank you, ಬನ್ನಿ ಬನ್ನಿ.
ಬನ್ನಿ ಬನ್ನಿ ಬನ್ನಿ.
पाँच छोड़ा
ಅಲ್ಲೇ ಇರಿ, ಇಲ್ಲೇ ಇರಿ, ನೀವು ನೀವೇ
ನೀನು ಮುಖ ಒಂದ್ಕಡೆ.
ಈಗ ಉಪಾಧ್ಯಕ್ಷರಾಗಿ ಅಲ್ಪಸಂಖ್ಯಾತರ ಘಟಕ ಯಶವಂತಪುರದ ಉಪಾಧ್ಯಕ್ಷರಾಗಿ ಮುಜಾಮಿಲ್ ಅವರು, ಅವ್ರ ಹೆಂಡತಿಗೆ ಹೆರಿಗೆ ನೋವು ಅನ್ನೋ ಕಾರಣಕ್ಕೆ ಅವ್ರು ಬಂದಿಲ್ಲ. ಈಗ ಪ್ರಧಾನ ಕಾರ್ಯದರ್ಶಿಯಾಗಿ ಶ್ರೀ ಎಚ್ ಸೈಯದ್ ಆಸಿಫ್ ಇಕ್ಬಾಲ್ ದಯಮಾಡಿ ಬರ್ಲಿ. ಅವ್ರಿಗೆ ನಮ್ಮ ರಾಜ್ಯ ಉಪಾಧ್ಯಕ್ಷ ಅಂತ ಸೋಮಶೇಖರ್ ಸರ್ ಕೊಡ್ಲಿ ನೇಮಕಾತಿ ಪತ್ರ ಅಂತ ಕೇಳ್ಕೊತೀನಿ.
फोटो मारो।
ಹೀಗೆ ಹಾಗೆ ಅಭಿನಂದನೆಗಳು ಸರ್, ಮಾಡಿ ಒಳ್ಳೇದಾಗ್ಲಿ.
ಮಾಡಿ, ಒಳ್ಳೆ ಕೆಲಸ ಮಾಡಿ, ಒಳ್ಳೆ. ಹೋಗಿ
ಇಲ್ಲಿರೋದ್ರಲ್ಲಿ ಇವರೇ ಸೀನಿಯರ್ ಅನ್ಕೋತೀನಿ.
ಹ್ಞೂ.
ಇಷ್ಟರಲ್ಲಿ ಎಲ್ಲ ಒಟ್ಟಾರೆ ಚಟುವಟಿಕೆಗಳು ಬೇರೆ ಬೇರೆ ಇದೆ ಇದೆ. ಈಗ ಮತ್ತೊಬ್ರು ಘಟಕದ ಕಾರ್ಯದರ್ಶಿಯಾಗಿ ಅಫ್ರೀದಿ MD ಅವ್ರು ಬಂದಿದ್ದಾರೆ. ದಯಮಾಡಿ ಅವ್ರಿಗೆ ನಮ್ಮ ಜಿಲ್ಲಾಧ್ಯಕ್ಷ ಅಂತ ಸತೀಶ್ ಅವರು ಇದನ್ನ ಕೊಡ್ಬೇಕಂತ ಕೇಳ್ಕೊತೀನಿ.
ಫೋಟೋ ಆಯ್ತಾ?
ಹಾಂ, ಅಲ್ಲಿ ಫೋಟೋ ಮಾಡ್ತಾಯಿದ್ರು. ಫೋಟೋ ಮಾಡಿ ಯಾರಾನ.
ಈಗ ಮತ್ತೊಬ್ರು ಕಾರ್ಯದರ್ಶಿ ಅಯಾಜ್
ಅಯ್ಯ
ಅಯಾಜ್, ಅಯಾಜ್ ಎಲ್ಲಿ? ಕೆಳಗೆ ಏನೋ ಹೋಗಿರ್ಬೇಕು ಸರ್.
ಕೆಳಗಡೆ ಹೋಗ್ಬಿಟ್ಟಿದಾರಾ?
ಮುಂದೆ ಮುಂದೆ
ಇರ್ಲಿ ಇರ್ಲಿ, ಆಯ್ತು. ಮತ್ತೊಬ್ರು ಸಂಘಟನಾ ಕಾರ್ಯದರ್ಶಿ ಮಹಮ್ಮದ್ ಶಿವರಾಜ್ ಪಾಷಾ, ದಯಮಾಡಿ. ಅಣ್ಣ, ಓಕೆ, ಇವರು ಯುವಕ, ಒಳ್ಳೆ ಉತ್ಸಾಹ ಇರುವಂತಹ ಯುವಕ. ಅವ್ರಿಗೆ ದಯಮಾಡಿ ನಮ್ಮ ಶ್ರೀಕುಮಾರ್ ಅವರು ಈ ಜಿಲ್ಲಾ ಮಾಜಿ ಉಸ್ತುವಾರಿ ಮತ್ತೆ ಅವರು ರಾಜ್ಯ ಸಂಘಟನಾ ಕಾರ್ಯದರ್ಶಿ ಅವ್ರು ಕೊಡ್ಲಿ ಅಂತ ಕೇಳ್ಕೊತೀನಿ.
ಫೋಟೋ
ಈಗ ಮತ್ತೊಬ್ರು ಸಂಘಟನಾ ಕಾರ್ಯದರ್ಶಿ ಸಿದ್ದಿಕ್
ಆಯ್ತು ಬನ್ನಿ
ಅಹಮದ್ ಅವ್ರಿಗೆ ಈ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿ ಆದಂತ
ಬಾಬು
भरतराज
ವರದರಾಜ್ ಅವರು ನೇಮಕಾತಿ ಪತ್ರ ಕೊಡ್ಲಿ. ಮತ್ತೆ ಸಿದ್ದಿಕ್
ಫೋಟೋ ಮಾರೋ ಹಂಗ.
मारो मारो नहीं, हमें वीडियो कर रहे हैं।
ಮಹಮ್ಮದ್ಗೆ ಅಭಿನಂದನೆಗಳನ್ನು ತಿಳಿಸ್ತಾ ಇನ್ನೂ ಹೆಚ್ಚಿನ ಕೆಲಸಗಳು ನೋಡಿ, ಎಲ್ಲರೂ ಯುವಕರೇ, ನಿಜವಾಗ್ಲೂ ಖುಷಿ ಆಗುತ್ತೆ. ಹಾಗೆ ಇನ್ನೊಬ್ರು ಮತ್ತೊಬ್ರು ಕಾರ್ಯದರ್ಶಿ ಸಮೀರ್ ಪಾಷಾ.
ಸಮೀರ್ ಇಲ್ವಾ?
ಸಮೀರ್ ಪಾಷಾ ಪಾಪ ಅವರು ಲೈವ್ ಮಾಡೋದ್ರಲ್ಲ ಅವ್ರು ಬಿಸಿದ್ದಾರೆ, ಅವ್ರು ಬರ್ತಾ ಇದಾರೆ. ಅವ್ರಿಗೆ ರಾಜ್ಯ ಉಪಾಧ್ಯಕ್ಷರು ಮಂಜುನಾಥ್ ರವರು ಅವ್ರು ಕೊಡ್ಲಿ ನೇಮಕಾತಿ ಪತ್ರ ಅಂತ ಕೇಳ್ಕೊತೀನಿ.
ಫೋಟೋ ಮಾರೋ, ಫೋಟೋ ಮಾರೋ. सब बुलाओ सर,
ಮಂಜುನಾಥ್ ಸರ್.
सब बुलाओ सर. ಏಯ್ ಅಮ್ಜದ್, सब बुलाओ, सब बुलाओ जी. ಏ, ಫೋಟೋ ಹೊಡೀರಿ. ಒಂದು ನಿಮಿಷ, ಬರಾಬರ್ ಬರಾಬರ್.
ये स्टेट पेज इसे
ಹ್ಞೂ.
ಸ್ವಲ್ಪ ಹಿಂದಕ್ಕೆ ಹೋಗಿ, ಹತ್ರ
ಅಭಿನಂದನೆಗಳು,
नहीं नहीं नहीं,
बस।
ಮಾಡಿ ಕೆಲಸ ಮಾಡಿ ಚೆನ್ನಾಗಿ.
ಇದಾದ್ರೆ ಜನ ಎಲ್ಲ ಕವರ್ ಆಗ್ತಾರೆ.
ಕ್ಷೇತ್ರ ಅಲ್ಪಸಂಖ್ಯಾತ ಘಟಕದ ಮತ್ತೊಬ್ಬರು ಸಂಘಟನಾ ಕಾರ್ಯದರ್ಶಿ ಮುಬರಾಕ್ ಪಾಷಾ ಅವ್ರಿಗೆ ನಮ್ಮ ಇವರು ಹಬೀಬ್ ಅವರು ದಯಮಾಡಿ ಅವ್ರಿಗೆ ಕೊಡ್ಲಿ ಅಂತ ಕೇಳ್ಕೊತೀನಿ.
ಮುಬಾರಕ್.
ಮುಬಾರಕ್ ಪಾಷಾಗೆ ಮುಬಾರಕ್, ಅಭಿನಂದನೆಗಳು ಅವ್ರಿಗೆ, ಶುಕ್ರಿಯಾ.
ಫೋಟೋ ಮಾರೋ, ಫೋಟೋ ಹೊಡೀರಿ.
ಇಲ್ಲೆಲ್ಲ ತಗೊಂಡವ್ರಿಗೆ ಅವರೆಲ್ಲರೂ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಚೆನ್ನಾಗಿ ಇದಾಗಿ ಅಂದ್ರೆ ತೊಡಸ್ಕೊಂಡು ಕೆಲಸ ಮಾಡ್ಲಿ, ಒಳ್ಳೆ ಕೆಲಸಗಳನ್ನ ಮಾಡ್ಲಿ ಅಂತ.
ಎಲ್ಲ ಬನ್ನಿ, ಎಲ್ಲ ಬನ್ನಿ, ಎಲ್ಲ ಇಟ್ಕೊಳ್ಳಿ.
ಅಲ್ಲ ನೋಡಿ, ಇದು ಇಷ್ಟ ಆಗ್ಲಿ, ಇದೊಂದು ಗ್ರೂಪ್ ಫೋಟೋ ತೆಗಿತೀವಿ ಆಮೇಲೆ.
ಗ್ರೂಪ್ ಫೋಟೋ ತೆಗೀರಿ ಸಗಲ.
ಇನ್ನ ಇದಾರ
ಯಾರು ಇವಾಗೆಲ್ಲ ಇಸ್ಕೊಂಡ್ರೆ ಅವರೆಲ್ಲ
ಅವರೆಲ್ಲ? ಹತ್ರಕ್ಕೆ ಬನ್ನಿ ಹಿಂಗೆ. ಗ್ರೂಪ್ ಫೋಟೋ ತೆಗೀರಿ ಇವರೇ.
ಬನ್ನಿ, ಹತ್ರನೇ ಬನ್ನಿ,
ಬನ್ನಿ ಈ ಕಡೆ ಇವರೇ.
ಹತ್ರಕ್ಕೆ ಬನ್ನಿ, ಆದಷ್ಟು ಹತ್ರಕ್ಕೆ ಬನ್ನಿ.
ಎಲ್ಲ ಹಿಂಗೆ
ಮುಂದೆನೂ ಬನ್ನಿ, ಏನ್ ತೊಂದ್ರೆ ಇಲ್ಲ.
ಅಲ್ಲ ಅಲ್ಲ, ಫೋಟೋ ಯಾರು ತೆಗಿತಿರೋದು?
ಇಲ್ಲ, ಮುಂದೆ ಬರೋಣ.
ಬರ್ರಿ ಇಲ್ಲಿ.
ಫೋಟೋ ಯಾರು ತೆಗಿತಾ ಇರೋದಪ್ಪ?
ಫೋಟೋ ತೆಗೀರಿ. ಇಲ್ಲಿ ಬಂದು ನಿಂತ್ಕೊಂಡ್ರಿ.
ಸ್ವಲ್ಪ ಕಡಿಮೆ ಒಂದೇ ಜನ ಇರೋದು.
ಫೋಟೋ ಯಾರು ತೆಗಿತಾ ಇರೋದು?
ವಿಡಿಯೋ ಮಾಡೋದು ಬಿಡಿ, ವಿಡಿಯೋ ಕಟ್ ಮಾಡಿ ಸಾಕು. ಫೋಟೋ ತೆಗೀರಿ.
ಹೇಳಿ ಅವರಿಗೆ, ಕೈ ಎತ್ತಿ ಒಂದ್ಸರಿ.
ಇನ್ಮೇಲೆ
ಬನ್ನಿ ಈ ಕಡೆ ಫೋಟೋ ತೆಗೀರಿ.
ಈ ಕಡೆ.
ಯಾರು ಸ್ವಲ್ಪ
ಇಲ್ಲ ಇಲ್ಲ, ಬೇಡ, ಅಲ್ಲಿ ಇಟ್ಕೊಳ್ಳಿ.
ಹಾಂ ಸರಿ ಸರಿ, ಒಂದು ಕೆಲಸ ಮಾಡಿ. ಆಯ್ತಾ? ಇದು ಈ ಗ್ರೂಪ್ ಫೋಟೋ ಆಯ್ತಾ? ಓಕೆ, ಒಂದು ನಾವು ಇನ್ನೊಂದು ಚೇರ್ ತೊಗೊಂಬನ್ನಿ. ಒಬ್ಬರನ್ನ ಅವ್ರು ಮುಂದ್ಗಡೆ ಹಿಂದ್ಗಡೆ ಒಂದು ಲೈನ್, ಮುಂದ್ಗಡೆ ಒಂದು ಲೈನ್ ಕೊಡ್ತೀವಿ. ಚೇರ್ ಹಾಕಿ ಒಂದು ಐದಾರು.
ಎಲ್ಲ ಬಂದ್ಬಿಡಿ, ಒಂದೇ ತರ ಚೇರ್ ತಗೊಂಬನ್ನಿ. ಅದ್ರ ಸಣ್ಣ ಚೇರ್ ತನ್ನಿ.
ಅಯ್ಯ
ಮುಂದೆ ಮುಂದೆ ಮುಂದೆ, ಇಲ್ಲೇ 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 ಹಾಕಿ, ಇಲ್ಲೇ ಹಾಕಿ.
ಇದೆ ಒಂದೇ ಮುಂದೆ ಹಾಕಿ. ಯಾರ್ಯಾರು ಪದಾಧಿಕಾರಿಗಳು ಕೂತ್ಕೊಳ್ಳಿ. ಇಲ್ಲ,
ಏ ನೀವು ಬನ್ನಿ, ನೀವ್ ಯಾಕೆ ನಿಂತ್ಕೊತೀರಾ ಸರ್? ಬನ್ನಿ, ನೀವು ಬನ್ನಿ ಸರ್, ನೀವು ಬನ್ನಿ ಸರ್.
ಬನ್ನಿ, ಸ್ಟೇಟ್ ಬನ್ನಿ.
ಈಗ ಕೂತ್ಕೊಳ್ಳೋರು ಕೂತ್ಕೊಳ್ಳಿ, ನಿಂತ್ಕೊಳ್ಳೋರು ನಿಂತ್ಕೊಳ್ಳಿ. ಹಿಂದೆ
ಹೈಟ್ ಆಗಿರೋರು ಹಿಂದ್ಗಡೆ ನಿಂತ್ಕೊಳ್ಳಿ,
ಶ್ರೀಕುಮಾರ್ ಎಲ್ಲಿ? ಶ್ರೀಕುಮಾರ್ ಎಲ್ಲಿ? ಶಿವಕುಮಾರ್, ಶ್ರೀಕುಮಾರ್ ಎಲ್ಲಿ?
ಎಲ್ಲಾರು ಬನ್ರಿ ಎಲ್ಲಾರು ಬನ್ನಿ, ಎಲ್ಲ ಎಲ್ಲ ಹಿಂದೆ ಬನ್ನಿ, ಎಲ್ಲ
ಶ್ರೀಕುಮಾರ್ ಅವರೆಲ್ಲಿ? ಶ್ರೀಕುಮಾರ್ ಅವರು,
ಚೇರ್ ಹಾಕೊಳ್ಳಿ ಇನ್ನೊಂದು. ಬಾಬು ಬಾಬು ಗ್ರೂಪ್ ಫೋಟೋ ಬನ್ರಿ ಎಲ್ಲ.
ಶ್ರೀಕುಮಾರ್ ಕರೀಣ
ಎಲ್ಲ ಬನ್ನಿ ಹಿಂದೆ, ಎಲ್ಲ ಹಿಂದೆ ಬನ್ನಿ.
ಮುಂದ್ಗಡೆ ಬೇಕಾದ್ರೆ ಸ್ವಲ್ಪ ಕೂರ್ಬೋದಿಲ್ಲ, ಆಗಲ್ಲ ಅಲ್ಲ ಫೋಟೋಗೆ ಲೆಂತ್
ಅಲ್ಲ, ಅದ್ರ ಹಿಂದೆಯಿಂದ ಹೊಡೆದ್ರೆ ಆಗುತ್ತಾ? ಫೋಟೋ ಬರುತ್ತೆ ನೋಡಿ ಗ್ಲಾಸಲ್ಲಿ ನೋಡಿ.
छोड़ो।
ತೆರೆದು ಬರ್ತದೆ ಸರ್, ಬ್ಲ್ಯಾಕ್ ಇದೆಯಲ್ಲ.
ಸಾಕ ಎಲ್ಲ ಇದು ಇಟ್ಕೊಳ್ಳಿ. ಇದು ಮಾಡೋಣ.
ಏನಂತ ಇದು?
ಲೈಟ್ ಲೈಟ್ ಇಂದ ಅದೇ.
ಅದು ಇಷ್ಟೇ ಇಷ್ಟೇ ಇರಲಿ, ಪರವಾಗಿಲ್ಲ.
ನೀವು ಮಾತಾಡಿ, ಮಾತಾಡಿ ಸರ್, ನೀವು ಮಾತಾಡಿ ಸರ್.
ಬಂಧುಗಳೇ, ನೀವೆಲ್ಲ ನೋಡ್ತಾ ಇದ್ದೀರಾ, ಇದುವರೆಗೆ ಏನೆಲ್ಲ ಪದಾಧಿಕಾರಿಗಳಿಗೆ ಪತ್ರವನ್ನ ಕೊಟ್ಟಿದೆ KRS ಪಕ್ಷ. ಒಬ್ಬ ಯುವ ನಾಯಕರುಗಳನ್ನ ತಯಾರು ಮಾಡುವಂತ ಒಂದು ಕಾರ್ಖಾನೆ ಅಂತಾನೆ ಅನ್ಕೋಬಹುದು. ಈಗ
ಧನಂಜಯ ಫೋಟೋ ತೆಗಿ, ಅವ್ರು ಬರ್ತಾರೆ. ಕೊಡು, ಇಸ್ಕೋ. ಅವ್ರು ಇನ್ನೊಬ್ರು ಯಾರು ಕೊಡಪ್ಪ ಅಲ್ಲಿ, ಬೇರೆ ನಮ್ಮವ್ರು ಯಾರು ಈಗ ಒಬ್ರು ಇಸ್ಕೊಳ್ಳಿ, ಫೋಟೋ ಇಸ್ಕೊಳ್ಳಿ.
ಏ ನೀವು ಬಂದ್ರಪ್ಪ, ಯಾರು ಬೇರೆ
ಅವ್ರು ಬನ್ನಿ ಈ ಕಡೆ, ಗ್ರೂಪ್ ಫೋಟೋ ಬನ್ನಿ ನೀವು ಎಲ್ಲ.
ಬಾಕಿಯವರೆಲ್ಲ ಬನ್ನಿ ಈ ಕಡೆ,
ನಾಯಕಿ ಆಗಿರೋರು ಬಂದ್ರಣ್ಣ.
ನೀವೆಲ್ಲ ಫೋಟೋ ಫೋಟೋ ಹೊಡಿ, ನಿಂತ್ಕೊಳ್ಳಿ, ಆಯ್ತು, ಪರವಾಗಿಲ್ಲ.
ಫೋಟೋ ಹಿಡಿ. ರಾಜ್ಯದಲ್ಲಿ ಇವತ್ತು ಯುವಕರನ್ನ ಪ್ರೋತ್ಸಾಹ ಕೊಟ್ಟು ರಾಜಕೀಯ ನಾಯಕತ್ವವನ್ನ ತಗೊಳ್ಳಿ ಅಂತ ಹೇಳ್ತಾ ಇರುವಂತ ಏಕೈಕ ಪಕ್ಷ ಅದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಜೊತೆ ಇರುವಂತಹ ಎಲ್ಲ ಪದಾಧಿಕಾರಿಗಳಿಗೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ಸಮಿತಿಯ ಕಡೆಯಿಂದ ಧನ್ಯವಾದಗಳನ್ನ ತಿಳಿಸ್ತಾ, ತಾವೆಲ್ಲ ಒಂದು ಒಳ್ಳೆಯ ಸಂಘಟನೆಯಲ್ಲಿ ಅಂದ್ರೆ ರಾಜಕೀಯ ಸಂಘಟನೆಯಲ್ಲಿ ಇದ್ದೀರಾ. ನೀವೆಲ್ಲ ಪ್ರಾಮಾಣಿಕವಾಗಿ ಕೆಲಸ ಮಾಡಿದೆ ಆದ್ರೆ ಈ ರಾಜ್ಯವನ್ನ ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಈಗಾಗಲೇ ಅಲ್ಪಸಂಖ್ಯಾತರನ್ನ ಕೆಲವೊಂದು ಪಕ್ಷಗಳು ಬಳಸ್ಕೊಳ್ತಾ ಇದ್ದಾರೆ, ಕೆಲವೊಂದು ಪಕ್ಷ ವಿರೋಧ ಮಾಡಿಕೊಂಡು ವೋಟ್ ತಗೊಳ್ತಾ ಇದ್ದಾರೆ. ಆದ್ರೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಬಳಸ್ಕೊಳ್ಳುವಂತದ್ದಾಗ್ಲಿ ವಿರೋಧ ಮಾಡುವಂತದ್ದಾಗ್ಲಿ ಯಾವುದು ಮಾಡಲ್ಲ. ಈ ಪಕ್ಷದಲ್ಲಿ ಯಾವುದೇ ಜಾತಿ ಧರ್ಮ ಯಾವುದೂ ಇಲ್ಲ. ಇಲ್ಲಿ ನ್ಯಾಯ ನೀತಿ ಅನ್ನುವಂತ ವಿಚಾರಕ್ಕೆ ಕೆಲಸ ಮಾಡ್ತಾ ಇರುವಂತ ಏಕೈಕ ಇಡೀ ರಾಷ್ಟ್ರದಲ್ಲೇ ವಿಚಾರವನ್ನು ಇಟ್ಟಿರುವಂತದ್ದು ಪಕ್ಷ ಅಂದ್ರೆ ಅದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ. ನೀವೆಲ್ಲ ಬಂದಿದ್ದೀರಾ, ನಿಮ್ಗೆಲ್ಲ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಕ್ಷಕ್ಕೆ, ಭ್ರಷ್ಟರೇ, ನಾಡ ಪ್ರೇಮಿಗಳೇ, ಬಸವಣ್ಣನ ಕಲ್ಯಾಣ ಕರ್ನಾಟಕ, ಕುವೆಂಪು ಅವರ ಸರ್ವೋದಯ ಕರ್ನಾಟಕ.
ಲಂಚ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕೆಆರ್ಎಸ್ ಪಕ್ಷಕ್ಕೆ, ಕೆಆರ್ಎಸ್ ಪಕ್ಷದ ಅಧ್ಯಕ್ಷರಾದಂತಹ ರವಿ ಕೃಷ್ಣಾರೆಡ್ಡಿ ಅವರಿಗೆ, ಕೆಆರ್ಎಸ್ ಪಕ್ಷದ ಎಲ್ಲ ಸೈನಿಕ ಬಂಧುಗಳಿಗೆ ಜೈ ಕನ್ನಡಾಂಬೆ.
ಎಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆಗಳು. ಯಾವುದೇ ಭಯ ಭೀತಿ ಇಲ್ಲದೆ, ಯಾವುದೇ ಅಂದ್ರೆ ಯಾವುದೇ ಇದಕ್ಕೆ ಒಳಗಾಗದೆ ಮುಕ್ತವಾಗಿ ಕೆಲಸ ಮಾಡಿ. ಒಳ್ಳೇದಾಗ್ಲಿ ನಿಮ್ಗೆ. ಏನೇ ಇದ್ರು ರಾಜ್ಯ ಸಮಿತಿಯ.